ಪರಶುರಾಮ ಸೃಷ್ಟಿ ಎಂದೇ ಖ್ಯಾತವಾದ ದೇವಾಲಯಗಳಿಂದ ಪುನೀತವಾದ ಮಲೆನಾಡಿನ ಈ ಪ್ರದೇಶ Karkala ತಾಲೂಕಿನ Durga ಗ್ರಾಮದಲ್ಲಿದ್ದು ನೈಸರ್ಗಿಕ ಸಿರಿ ಸಂಪತ್ತಿನಿಂದ ಕೂಡಿದ ಶಾಂತ ಪ್ರದೇಶವಾಗಿದೆ. ಪುಂಡಾಜೆ ಎಂಬಲ್ಲಿ ಸಾವಿರದ ಎಂಟುನೂರ ಅರವತ್ನಾಲ್ಕರಲ್ಲಿ ಶ್ರೀ ನಾರಾಯಣ್ ಭಟ್ ಮರಾಠೆ ಎಂಬವರಿಂದ ಸ್ಥಾಪಿಸಲ್ಪಟ್ಟ ಈ ದೇವಾಲಯವು ತನ್ನ ಮಹಿಮಾತಿಶಯಗಳಿಂದ ತನ್ನ ಆರಾಧಕ ಭಕ್ತರನ್ನು ಅನುಗ್ರಹಿಸುತ್ತಾ ಪ್ರಸಿದ್ಧಿ ಪಡೆದಿದೆ. ಶ್ರೀ ಲಕ್ಷ್ಮೀ ವೆಂಕಟರಮಣ ದೇವರ ಪ್ರತಿಷ್ಠಾಪನೆಯು ಹಾಗೂ Karkala ಶ್ರೀ ವೆಂಕಟರಮಣ ದೇವರ ಪುನರ್ ಪ್ರತಿಷ್ಠಾಪನೆಯು ಒಂದೇ ದಿನ ಅವಧೂತ ಅಪ್ಪಾಶಾಸ್ತ್ರಿ ದಾಮ್ಲೆಯವರು ನೆರವೇರಿಸಿದ್ದರೆಂದು ಪ್ರತೀತಿ ಇದೆ. ಬೇರೆ ಬಹುತೇಕ ಕಡೆ ಶ್ರೀ ವೆಂಕಟರಮಣ ದೇವರ ವಿಗ್ರಹವು ಚರವಾಗಿದ್ದು, ಇಲ್ಲಿ ಬಹಳ ಅಪರೂಪವಾಗಿ ಸ್ಥಿರವಾದ ಶಿಲಾಮೂರ್ತಿಯು ತುಂಬ ವಿಶೇಷ ಪ್ರಾಧಾನ್ಯತೆ ಪಡೆದು ಕಿರು ತಿರುಪತಿ ಎಂದು ಪ್ರಸಿದ್ಧಿ ಪಡೆದಿದೆ. ಸ್ಥಾಪಕರು Durga, ಮಲೆಬೆಟ್ಟು, ಮಾಳ, ಫಂಡಿಜೆ, ಮುಂಡಾಜೆಗಳಲ್ಲಿ ಇದ್ದ ಎಲ್ಲ ಸುಮಾರು ಮುನ್ನೂರು ಎಕರೆ ಆಸ್ತಿಗಳನ್ನು ಶ್ರೀ ದೇವರ ಹೆಸರಿಗೆ ನೋಂದಾಯಿಸಿದ್ದರು. ಸ್ಥಾಪಕರ ವಂಶಸ್ಥರು ದೇವಸ್ಥಾನದ ಪರಿಸರದಲ್ಲಿದ್ದು ಆಡಳಿತದ ಹೊಣೆಯನ್ನು ನಿರ್ವಹಿಸುತ್ತಿದ್ದರು. ಸಂಸ್ಥಾಪಕರ ವಂಶಸ್ಥರಾದ್ದರಿಂದ ದೇವಳದ ಆಡಳಿತ ಮರಾಠಿ ವಂಶಸ್ಥರಲ್ಲಿ ಹಿರಿಯ ವ್ಯಕ್ತಿಗೆ ಪಾರಂಪರ್ಯವಾಗಿ ಬಂದಿದ್ದು, ಈ ದೇವಳದ ಸುಪರ್ದಿಕೆ ಅಥವಾ ಕೇರ್ಟೇಕರ್ ಆಗಿರುತ್ತಾರೆ. ಈ ದೇವಳವು ತನ್ನದೇ ಆಸ್ತಿಯಲ್ಲಿ ಇರುವುದರಿಂದ ಇದು ಯಾವುದೇ ಒಂದು ಕುಟುಂಬದ ಕುಲದೇವರು ಅಥವಾ ಮನೆದೇವರು ಅಲ್ಲವಾಗಿದ್ದು ಎಲ್ಲ ಆಸ್ತಿಕ ಬಂಧುಗಳಿಗೆ ಸೇರಿದೆ. ಶ್ರೀದೇವರ ಆಸ್ತಿಗಳಿಂದ ಬಂದ ಆದಾಯದಿಂದ ದೇವಾಲಯದ ನಿತ್ಯದ ಆಗುಹೋಗುಗಳಿಗೆ ಸಾಕಷ್ಟು ಆದಾಯ ಬರುತ್ತಿತ್ತು. ಹಾಗಾಗಿ ದೇವಸ್ಥಾನದಲ್ಲಿ ತ್ರಿಕಾಲ ಪೂಜೆ, ವಾದ್ಯ ಸಮೇತ ಉತ್ಸವ, ಅನ್ನ ಸಂತರ್ಪಣೆಗಳಿಂದ ವೈಭವೋಪೇತವಾಗಿ ನಡೆಯುತ್ತಿದ್ದವು. ಈ ಹಿಂದೆ ಶ್ರೀದೇವರ ಉತ್ಸವಕ್ಕೆ ನಿರ್ಮಿಸಲಾಗಿದ್ದ ರಥವನ್ನು ಕಾರಣಾಂತರದಿಂದ Karkala ಶ್ರೀ ಅನಂತಶಯನ ದೇವಸ್ಥಾನಕ್ಕೆ ದಾನ ಮಾಡಲಾಗಿದೆ. ಕಾಲಾನಂತರದಲ್ಲಿ ಬಂದ ಭೂ ಸುಧಾರಣೆ ಕಾನೂನಿನಿಂದಾಗಿ ಜಮೀನುಗಳು ಒಕ್ಕಲುಗಳ ಅಧೀನವಾದವು. ಈಗ ದೇವಸ್ಥಾನದ ಅಧೀನ ಕೇವಲ ಇಪ್ಪತ್ತಾರು ಸೆಂಟ್ಸ್ ಜಾಗ ಉಳಿದುಕೊಂಡಿದೆ. ಒಕ್ಕಲುಗಳಿಂದ ಬರುತ್ತಿದ್ದ ಆದಾಯ ಕುಂಠಿತವಾಗಿ ದೇವಸ್ಥಾನದ ಆಗುಹೋಗುಗಳು, ದುರಸ್ತಿ ಕಾರ್ಯ ಕಾಲಕಾಲಕ್ಕೆ ನಡೆಯದೆ ಜೀರ್ಣಾವಸ್ಥೆ ಹೊಂದಿದೆ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ತೊಂಬತ್ತೈದರಲ್ಲಿ ಹೇಗೋ ಬಹು ಪ್ರಯತ್ನದಿಂದ ದುರಸ್ತಿ ಕಾಮಗಾರಿ ನಡೆದು ಸಾವಿರದ ಒಂಬೈನೂರ ತೊಂಬತ್ತೈದು ಮೇ ಹದಿನಾಲ್ಕರಂದು ಶ್ರೀ ದೇವಳದ ಕಲಶ ಪ್ರತಿಷ್ಠಾಪನೆಗೊಂಡಿತ್ತು. ಇದಾಗಿ ಹತ್ತಿಪ್ಪತ್ತು ವರ್ಷಗಳೇ ಸಂದುದರಿಂದ ಪ್ರಸ್ತುತ ದೇಗುಲವು ಜೀರ್ಣಾವಸ್ಥೆಗೆ ಬಂದು ತುರ್ತಾಗಿ ನವೀಕರಣ ಅಪೇಕ್ಷಿಸುತ್ತದೆ. ಮಹಾವೈಭವದಿಂದ ಮೆರೆದ ಈ ದೈವ ಸನ್ನಿಧಿಯು ಶಕ್ತಿ ಕೇಂದ್ರವಾಗಿ ಬೆಳೆಯಬೇಕೆಂಬ ಆಶಯದಿಂದ ಸಂಬಂಧಪಟ್ಟ ವಂಶಸ್ಥರು, ಮಾಜಿ ಒಕ್ಕಲುಗಳು ಮತ್ತು ಭಜಕ ವೃಂದದವರು ಯೋಚಿಸಿ ಈ ಬಗ್ಗೆ ಕಾರ್ಯೋನ್ಮುಖರಾದರು.
ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಈ ಬಗ್ಗೆ ಅಷ್ಟಮಂಗಲ ಪ್ರಶ್ನಾವಳಿ ನಡೆಸಿ ಜೀರ್ಣೋದ್ಧಾರಕ್ಕೆ ಬೇಕಾದ ಪ್ರಾಯಶ್ಚಿತ್ತ ಮಾರ್ಗಸೂಚಿಗಳನ್ನು ಪಡೆದು ಅದರಂತೆ ಎಲ್ಲ ಪ್ರಾಯಶ್ಚಿತ್ತ ಕರ್ಮಗಳನ್ನು ಹಂತ ಹಂತವಾಗಿ ಎರಡು ಸಾವಿರದ ಇಪ್ಪತ್ತ್ಮೂರರೊಳಗೆ ನೆರವೇರಿಸಲಾಗಿದೆ. ಇದರ ವೆಚ್ಚಕ್ಕೆ ರೂಪಾಯಿ ಹತ್ತು ಲಕ್ಷ ನಿಧಿಯನ್ನು ಭಕ್ತರಿಂದ ಸಂಗ್ರಹಿಸಿ ವಿನಿಯೋಗಿಸಲಾಗಿದೆ. ದೇವಸ್ಥಾನದ ಸ್ಥಾಪಕ ವಂಶಸ್ಥರು, ಒಕ್ಕಲು, ಭಜಕ ಭಕ್ತರು ಸೇರಿ ಬ್ರಹ್ಮಕಲಶ ಸಮಿತಿ ರಚಿಸಿರುವರು. ಕಾರ್ಯೋನ್ಮುಖರಾದ ಸಮಿತಿಯವರು ವಾಸ್ತು ತಜ್ಞರನ್ನು ಸಂಪರ್ಕಿಸಿ ಗರ್ಭಗುಡಿ, ಅಂಬಲಗಳು, ಪರಿವಾರ ದೈವಗಳ ಗುಡಿ, ತೀರ್ಥದ ಕೆರೆ ನಿರ್ಮಾಣ, ಭೋಜನ ಶಾಲೆ ಮತ್ತು ದೇವಸ್ಥಾನದ ಸಂಪರ್ಕ ರಸ್ತೆ ನಿರ್ಮಾಣಕ್ಕೆ ಬೇಕಾದ ನೀಲಿ ನಕ್ಷೆಗಳನ್ನು ಪಡೆಯಲಾಗಿದೆ. ಇದರಂತೆ ಪ್ರಕೃತ ಅಂದಾಜು ವೆಚ್ಚ ರೂಪಾಯಿ ಎರಡು ಕೋಟಿ ಎಪ್ಪತ್ತು ಲಕ್ಷ ಬರಬಹುದೆಂದು ಅಂದಾಜಿಸಲಾಗಿದೆ. ಜೀರ್ಣೋದ್ಧಾರ ಸಮಿತಿಯವರು ವಿಳಂಬ ಮಾಡದೆ ಅಂದಾಜು ಒಂಬತ್ತು ಲಕ್ಷ ವೆಚ್ಚದಲ್ಲಿ ಸಂಪರ್ಕ ರಸ್ತೆಯನ್ನು ಪೂರ್ಣಗೊಳಿಸಿದ್ದಾರೆ. ಮುಂದೆ ಜೀರ್ಣೋದ್ಧಾರ ಕಾರ್ಯಗಳಿಗೆ ಬ್ರಹ್ಮಕಲಶದ ಖರ್ಚು ವೆಚ್ಚಗಳಿಗೆ ಸಹೃದಯ ಭಜಕ ಭಕ್ತರನ್ನು ಭಿನ್ನವಿಸುವುದೆಂದು ಜೀರ್ಣೋದ್ಧಾರ ಸಮಿತಿಯವರು ನಿಶ್ಚಯಿಸಿರುತ್ತಾರೆ. ಈ ದೇವಾಲಯವು ಈಗಿನ ಪ್ರಸ್ತುತ ಕಾಲದಲ್ಲಿ ವಂಶಸ್ಥರು, ಎಲ್ಲ ಮಾಜಿ ಒಕ್ಕಲುಗಳು, ಊರ ಪರವೂರ ಎಲ್ಲ ಆಸ್ತಿಕ ಬಂಧುಗಳಿಗೆ ಸೇರಿದೆ. ಆ ಪ್ರಯುಕ್ತ ಉದಾರ ದಾನಿಗಳು ಕೊಡುವ ಧನ, ವಸ್ತುಗಳು, ಮರ ಇತ್ಯಾದಿ ಯಾವ ರೂಪದಿಂದಲೂ ಕೊಡುವ ಸಹಾಯವನ್ನು ಸ್ವೀಕರಿಸುವುದಾಗಿಯೂ ಪ್ರಾರ್ಥನೆ ಮಾಡಿ ಎಲ್ಲ ಭಗವದ್ಭಕ್ತರು ಈ ಬೃಹತ್ ಕಾರ್ಯಕ್ಕೆ ಸಹಕರಿಸಬೇಕೆಂದು ಮತ್ತೊಮ್ಮೆ ವಿನಂತಿಸುತ್ತೇವೆ. ಶ್ರೀ ಲಕ್ಷ್ಮೀ ವೆಂಕಟರಮಣನ ಕೃಪೆ ಎಲ್ಲರ ಮೇಲೆ ಇರಲಿ. ನಮಸ್ಕಾರ.